ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಿಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
sankastahara chaturthi ಯ ದಿನ ಯಾವ ರೀತಿ ಗಣೇಶನನ್ನು ಪೂಜಿಸಬೇಕು, ಪೂಜೆಯ ಮಹತ್ವವೇನು, ನಾವು ಪೂಜೆಯ ಸಮಯದಲ್ಲಿ ಯಾವೆಲ್ಲ ವ್ರತಗಳನ್ನು ಮಾಡಬೇಕು ಹಾಗೂ ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡಬೇಕು, ಸ್ನಾನ ಆದ ನಂತರ ನಾವು ವ್ರತವನ್ನು ಮಾಡುವಾಗ ಯಾವೆಲ್ಲ ಮಂತ್ರವನ್ನು ಪಠಣೆ ಮಾಡಬೇಕು, ಇದರಿಂದ ಆಗುವ ಲಾಭಗಳೇನು ಅಂತ ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಕೊನೆಯಲ್ಲಿ ಜೈ ಗಣಪತಿ ಅಂತ ಕಮೆಂಟ್ ಮಾಡಿ. ಏಕದಂತ, ವಿಘ್ನೇಶ್ವರ, ವಿನಾಯಕ, ಗಜಾನನ, ganesha ಎಂಬೆಲ್ಲ ಹೆಸರಿನಿಂದ ಕರೆಸಿಕೊಳ್ಳುವ ಪ್ರಥಮ ಪೂಜಿತ ಗಣಗಳ ಒಡೆಯನಾದ ಗಣಪತಿಯನ್ನು ನೆನೆಯುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. sankastahara chaturthi ದಿನ ಯಾವೆಲ್ಲ ಕಷ್ಟಗಳಿದ್ದರೂ ಕೂಡ ಅದನ್ನು ಪರಿಹಾರ ಮಾಡಿಕೊಳ್ಳಬಹುದು ಸ್ನೇಹಿತರೆ. ನಿಮಗೆ ಎಂಥದ್ದೇ ಕಷ್ಟ ಇರಲಿ, ಈಗ ನಾನು ತಿಳಿಸುವಂತೆ ವ್ರತವನ್ನು ಆಚರಣೆ ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ಈ ಮಂತ್ರಗಳನ್ನು ಪಠಣೆ ಮಾಡುತ್ತಾ ಬಂದರೆ ಖಂಡಿತ ನಿಮಗೆ ಈ ವರ್ಷವಿಡೀ ಅದೃಷ್ಟ ಅಂತ ಹೇಳಬಹುದು ಸ್ನೇಹಿತರೆ. ಹೊಸ ವರ್ಷದ ಮೊದಲನೆಯ sankastahara chaturthi ಚತುರ್ಥಿಯ ದಿನ ಉಪವಾಸವನ್ನು ಮಾಡುವ ಪ್ರತಿಜ್ಞೆಯನ್ನು ತೊಟ್ಟು ಭಗವಾನ್ ಗಣೇಶನನ್ನು ಬೇಡಿಕೊಂಡರೆ ಪ್ರತಿಯೊಂದು ಕಷ್ಟದಿಂದ ಪಾರು ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ನೆಮ್ಮದಿ ಸಂತೋಷವನ್ನು ನೀಡುತ್ತಾನೆ. ಸಂಕಷ್ಟ ಚತುರ್ಥಿ ಉಪವಾಸವನ್ನು ಆಚರಿಸುವುದರಿಂದ ಮನೆ ಮತ್ತು ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಉಂಟಾಗುತ್ತವೆ. ಇದು ನಕಾರಾತ್ಮಕ ಶಕ್ತಿಗಳನ್ನು ನಿವಾರಿಸುತ್ತದೆ, ಮಕ್ಕಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹರಿಸುತ್ತದೆ ಮತ್ತು ಸಂತಾನದ ಬಯಕೆಯನ್ನು ಪೂರೈಸುತ್ತಾನೆ. ಈ ದಿನದಂದು ಗಣೇಶನನ್ನು ಪೂಜಿಸುವುದು ಅಪಮಾನ ಮತ್ತು ದುರದೃಷ್ಟವನ್ನು ನಿವಾರಿಸಲು ಪರಿಹಾರವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ಗಣೇಶನು ಮನುಷ್ಯರ ಜೀವನದಿಂದ ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕುತ್ತಾನೆ ಎಂದು ನಂಬಲಾಗಿದೆ. ಈ ದಿನದಂದು ನಂಬಿಕೆ ಮತ್ತು ಭಕ್ತಿಯಿಂದ ಉಪವಾಸ ಆಚರಿಸುವ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ. ಈ ತಿಂಗಳು sankastahara chaturthi ಯು ಏಪ್ರಿಲ್ ಹದಿನಾರನೇ ತಾರೀಕು ಅಂದರೆ ಬುಧವಾರ ಬಂದಿದೆ. ಈ ದಿನ ಸಂಕಷ್ಟಿಯನ್ನು ಆಚರಿಸುವುದರಿಂದ ಮಾಡಿದ ಪಾಪಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಇದರಿಂದಾಗಿ ಆರೋಗ್ಯ, ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ.
ಸಂಕಷ್ಟಿಯಂದು ವಿವಾಹಿತ ಮಹಿಳೆಯರು ಹೆಚ್ಚಾಗಿ ಬೆಳಗ್ಗೆ ಮತ್ತು ಸಂಜೆ ಗಣೇಶನ ಪೂಜೆಯನ್ನು ಮಾಡುತ್ತಾರೆ. ಚಂದ್ರೋದಯದ ನಂತರ ಚಂದ್ರನನ್ನು ಪೂಜಿಸಿ ತದನಂತರ ತಮ್ಮ ಉಪವಾಸವನ್ನು ಕೈಬಿಡುತ್ತಾರೆ. ತದನಂತರ ತಮ್ಮ ಗಂಡನ ಆಶೀರ್ವಾದವನ್ನು ಪಡೆಯಬೇಕು. ಈ ಆಚರಣೆಯು ವ್ರತ ಮಾಡುವ ಮಹಿಳೆಯರ ಮಕ್ಕಳಿಗೆ ದೀರ್ಘಾಯುಷ್ಯವನ್ನು ತರುತ್ತದೆ. ಪ್ರೀತಿ ಸಂತೋಷದಿಂದ ತುಂಬಿದ ಸಾಮರಸ್ಯದ ದಾಂಪತ್ಯ ಜೀವನವನ್ನು ಒದಗಿಸುತ್ತದೆ. ಸಂಕಷ್ಟಿಯ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಪೂಜೆಗೆ ಮುನ್ನ ಮನೆ ಮತ್ತು ದೇವರ ಕೋಣೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ. ಸ್ವಚ್ಛಗೊಳಿಸುವ ನೀರಿಗೆ ಸ್ವಲ್ಪ ಗೋಮ ಹಾಗೂ ಅರಿಶಿಣವನ್ನು ಬೆರೆಸಿ ಆನಂತರ ಮನೆಯ ದೇವರ ಮನೆಯನ್ನು ಸ್ವಚ್ಛ ಮಾಡಿ. ಇದು ಮನೆಯಲ್ಲಿ ಯಾವುದೇ ನೆಗೆಟಿವ್ ಶಕ್ತಿ ಇದ್ದರೂ ಕೂಡ ತೆಗೆದುಹಾಕುತ್ತದೆ. ಸ್ನಾನ ಮಾಡುವ ನೀರಿಗೆ ಶ್ರೀಗಂಧವನ್ನು ಚಿಟಿಕೆಯಷ್ಟು ಹಾಕಿ ಸ್ನಾನ ಮಾಡಬೇಕು. ತದನಂತರ ಪವಿತ್ರವಾದ ಪೀಠದ ಮೇಲೆ ಗಣೇಶನ ವಿಗ್ರಹ ಅಥವಾ ಫೋಟೋವನ್ನು ಇಡಬೇಕು. ಯಾವುದು ಇಲ್ಲವಾದಲ್ಲಿ ಅರಿಶಿಣ ಮತ್ತು ಹಾಲಿನಿಂದ ಮಾಡಿದ ಬೆನಕನನ್ನು ಕೂಡ ಇಡಬಹುದು. ತದನಂತರ ಸಗಣಿಯಿಂದ ಮಾಡಿದ ಬೆನಕನನ್ನು ಕೂಡ ಪೂಜಿಸಬಹುದು ಸ್ನೇಹಿತರೆ. ಇದು ಕೂಡ ಪವಿತ್ರವೇ. ನಂತರ ಶುದ್ಧವಾದ ತುಪ್ಪದ ದೀಪವನ್ನು ಹಚ್ಚಿ ಪೂಜಾ ಸ್ಥಳವನ್ನು ಪರಿಮಳ ಧೂಪ ದ್ರವ್ಯಗಳಿಂದ ಶುದ್ಧೀಕರಿಸಿ ಗಣೇಶನಿಗೆ ಹಳದಿ ಬಣ್ಣದ ಹೂವುಗಳ ಮಾಲೆ, ದೂರ್ವ ಹುಲ್ಲು, ಸಿಂಧೂರ, ಗರಿಕೆಯನ್ನು ಅರ್ಪಿಸಿ. ಜೊತೆಗೆ ಬಿಳಿ ಎಕ್ಕದ ಹೂವು ಅಥವಾ ಮಾಲೆಯನ್ನು ಅರ್ಪಿಸಬಹುದು. ನಂತರ ಗಣೇಶನಿಗೆ ಮೋದಕ, ಲಡ್ಡು ಅಥವಾ ಇತರೆ ನೆಚ್ಚಿನ ಸಿಹಿ ತಿಂಡಿಗಳನ್ನು ಅರ್ಪಿಸಿ. ತದನಂತರ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಣೆ ಮಾಡಿ ಸ್ನೇಹಿತರೆ. ಪಠಣೆ ಮಾಡುವಾಗ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಈ ಮಂತ್ರವನ್ನು ಪಠಣೆ ಮಾಡಿದರೆ ನಿಮಗೆ ಯಾವುದೇ ಕಷ್ಟಗಳಿದ್ದರೂ ಕೂಡ ಈ ವರ್ಷ ಪೂರ ನೆಮ್ಮದಿಯ ಜೀವನ ನಿಮ್ಮದಾಗುತ್ತದೆ ಸ್ನೇಹಿತರೆ. ಮಂತ್ರ ಹೀಗಿದೆ: ಓಂ ಗಂ ಗಣಪತಯೇ ನಮಃ. ಮತ್ತೊಮ್ಮೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ, ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ. ಪೂಜೆಯ ಕೊನೆಯಲ್ಲಿ ಗಣೇಶನಿಗೆ ಆರತಿಯನ್ನು ಮಾಡಿ ಸಂತೋಷ ಸಮೃದ್ಧಿಗಾಗಿ ಪ್ರಾರ್ಥಿಸಿ. ನಂತರ ನೈವೇದ್ಯಕ್ಕೆ ಇಟ್ಟಿರುವುದಕ್ಕೆ ಪ್ರಸಾದವನ್ನು ಸ್ವೀಕರಿಸಿ. ಈ ಸಂಕಷ್ಟಿಯ ವ್ರತವನ್ನು ಆಚರಣೆ ಮಾಡುವುದರಿಂದ ಭಕ್ತರ ಜೀವನದ ಅಡೆತಡೆಗಳನ್ನು ದೂರ ಮಾಡುತ್ತಾರೆ. ವ್ಯಕ್ತಿಯ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಸಂಪತ್ತು ಮತ್ತು ಯಶಸ್ಸನ್ನು ತರುತ್ತಾರೆ. ಈ ವ್ರತದಿಂದ ನಮ್ಮ ಮನಸ್ಸು ಮತ್ತು ದೇಹ ನಿರ್ದಿಷ್ಟಗೊಳ್ಳುತ್ತದೆ, ಉತ್ತಮ ಆರೋಗ್ಯವನ್ನು ಕರುಣಿಸುತ್ತದೆ. ಗಣೇಶನ ಮಂತ್ರಗಳನ್ನು ಪಠಿಸುವುದರಿಂದ ಏಕಾಗ್ರತೆ ಮತ್ತು ಮಾನಸಿಕ ಸ್ಪಷ್ಟತೆ ಹೆಚ್ಚಾಗುತ್ತದೆ. ಈ ವ್ರತವು ಆಧ್ಯಾತ್ಮಿಕವಾಗಿ ಉನ್ನತಿ ನೀಡುತ್ತದೆ ಹಾಗೂ ಆಂತರಿಕ ಶಾಂತಿಯನ್ನು ತರುತ್ತದೆ. ಗಣೇಶನಿಗೆ ಕಡಲೆಕಾಳು, ಮೋದಕ, ಕಡುಬು, ಲಡ್ಡು ಅಥವಾ ಇನ್ಯಾವುದಾದರೂ ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಇದು ಯಾವುದು ಲಭ್ಯವಿಲ್ಲದೆ ಇದ್ದರೆ ಬೆಲ್ಲವನ್ನು ಕೂಡ ಅರ್ಪಿಸಬಹುದು. ಇದು ಕೂಡ ತುಂಬ ಪ್ರಿಯವಾದ ನೈವೇದ್ಯವಾಗಿದೆ.
ಪೂಜೆ ಎಲ್ಲ ಮುಗಿದ ನಂತರ ಸಂಕಷ್ಟಹರ ವ್ರತದ ಕತೆ ಎಂದು ಬರುತ್ತದೆ. ಕನಿಷ್ಠ ಕತೆ ಕೇಳಬೇಕು ಅಥವಾ ಓದಬೇಕು. ಇದನ್ನು ಕೇಳುವುದರಿಂದ ಅಥವಾ ಓದುವುದರಿಂದ ನಿಮ್ಮೆಲ್ಲ ಪಾಪಗಳು ಕಳೆದು ಪುಣ್ಯ ಲಭಿಸುತ್ತದೆ. ಮನೆಯಲ್ಲಿ ಪೂಜೆ ಮಾಡಿದ ನಂತರ ದೇವಾಲಯಕ್ಕೆ ತೆರಳಿ ಅಲ್ಲಿಯೂ ಕೂಡ ಮನಸಾರೆ ಬೇಡಿಕೊಂಡು ಭಕ್ತಿಯಿಂದ ಪೂಜೆ ಸಲ್ಲಿಸಿ. ದೇವಸ್ಥಾನಕ್ಕೆ ಹೋಗುವ ಬಳಿಕ ನೀವು ಕನಿಷ್ಠ ಪಕ್ಷ ಎಕ್ಕದ ಹೂವಿನ ಹಾರವನ್ನು ಮಾಡಿ ತೆಗೆದೋಗಿ ಅರ್ಪಿಸಿ ಅಥವಾ ಗರಿಕೆಯ ಹಾರವನ್ನು ಅರ್ಪಿಸಿ ಗಣೇಶನನ್ನು ಭಕ್ತಿಯಿಂದ ಬೇಡಿಕೊಂಡರೆ ನಿಮ್ಮ ಯಾವುದೇ ಕಷ್ಟಗಳಿದ್ದರೂ ಕೂಡ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತವೆ ಸ್ನೇಹಿತರೆ. ರಾತ್ರಿ ವೇಳೆ ಚಂದ್ರೋದಯ ಆದ ನಂತರ ಚಂದ್ರನಿಗೆ ಅರ್ಘ್ಯವನ್ನು ನೀಡಿ ಆತನ ದರ್ಶನವನ್ನು ಪಡೆಯಬೇಕು. ಒಂದು ತಾಮ್ರ ಅದಕ್ಕೆ ಸ್ವಲ್ಪ ಹಾಲನ್ನು ಬೆರೆಸಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನಂತರ ಉಪವಾಸ ವ್ರತವನ್ನು ಮುಗಿಸಬೇಕು. ದೇವಸ್ಥಾನಕ್ಕೆ ಹೋಗಿ ಬೇಡಿಕೊಂಡು ಮನೆಗೆ ಬಂದು ದೇವಸ್ಥಾನದಲ್ಲಿ ಗಣೇಶನಿಗೆ ಅಭಿಷೇಕ ಮಾಡಿದ ಜಲ ಸಿಕ್ಕರೆ ಆ ಗಂಗಾ ಜಲವನ್ನು ತಂದು ನೀವು ಸೇವನೆ ಮಾಡುವುದರಿಂದ ಅಥವಾ ನಿಮ್ಮ ಮನೆಗೆ ಪ್ರೋಕ್ಷಣೆ ಮಾಡುವುದರಿಂದ, ನಿಮಗೆ ಪ್ರೋಕ್ಷಣೆ ಮಾಡಿಕೊಳ್ಳುವುದರಿಂದ ನಿಮ್ಮ ದೇಹದಲ್ಲಿ ಅಥವಾ ಮನೆಯಲ್ಲಿ ಯಾವುದಾದರೂ ಕೆಟ್ಟ ಶಕ್ತಿಗಳು ಇದ್ದರೂ ಕೂಡ ಇದರಿಂದ ಬಗೆಹರಿಯುತ್ತದೆ ಸ್ನೇಹಿತರೆ. ಇನ್ನು ಯಾರಾದರೂ ಮನೆಯಲ್ಲಿ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅವರು ನಂಬಿಕೆಯಿಂದ ಗಣೇಶನನ್ನು ಬೇಡಿಕೊಂಡು ಎಕ್ಕದ ಹೂವನ್ನು ಅರ್ಪಿಸಿ. ಒಂದು ದಿನ ಆ ಹೂವನ್ನು ಗಣೇಶನ ಬಳಿಯಲ್ಲೇ ಬಿಟ್ಟು ಮರುದಿನ ಬೆಳಗ್ಗೆ ಆ ಹೂವನ್ನು ತೆಗೆದುಕೊಂಡು ಅವರ ಮಲಗುವ ಸ್ಥಳದಲ್ಲಿ ನಿಮ್ಮ ಬಳಿ ಇರುವ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಅಥವಾ ನೀವೇನಾದರೂ ಹಣಕಾಸಿನ ಸಮಸ್ಯೆಗೆ ಬಳಲುತ್ತಿದ್ದರೆ ಆ ಹೂವನ್ನು ತೆಗೆದು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ನೀವು ಬೇಡಿಕೊಳ್ಳುವಾಗ ಅನಾರೋಗ್ಯಕ್ಕೆ ಅಥವಾ ಹಣಕಾಸಿನ ಸಮಸ್ಯೆಗೆ ಎಂದು ಬೇಡಿಕೊಂಡು ಆ ಹೂವನ್ನು ಬೆಳಗಿನ ಜಾವ ತೆಗೆದು ಪರ್ಸ್ನಲ್ಲಿ ಅಥವಾ ವ್ಯಾನಿಟಿಯಲ್ಲಿ ಇಡುವುದರಿಂದ ಇದರಿಂದಲೂ ಕೂಡ ನಿಮ್ಮ ಹಣದ ಸಮಸ್ಯೆ ಬಗೆಹರಿಯುತ್ತದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಕೇಳಿಕೊಂಡರೆ ಅವರ ಬ್ಯಾಗುಗಳಲ್ಲಿ ಅಥವಾ ಅವರ ಪುಸ್ತಕಗಳಲ್ಲಿ ಇಡಬಹುದು. ನೀವು ಇಟ್ಟಿರುವಂತಹ ಆ ಎಕ್ಕದ ಹೂವನ್ನು ಮುಂಬರುವ ತಿಂಗಳು ಅಂದರೆ ಬರುವ ಸಂಕಷ್ಟಿ ಎಂದು ತೆಗೆಯಬೇಕು. ಒಂದು ತಿಂಗಳವರೆಗೆ ಅದನ್ನು ಇಟ್ಟಿರುವಂತಹ ಜಾಗದಲ್ಲೇ ಇಡಬೇಕು. ತಿಂಗಳಾದ ಮೇಲೆ ಅದನ್ನು ತೆಗೆದು ಯಾರು ತುಳಿಯದಂತಹ ಜಾಗಕ್ಕೆ ಹಾಕಬೇಕು ಅಥವಾ ಹರಿಯುವ ನೀರಿಗೆ ಬಿಡಬೇಕು. ಮತ್ತೆ ಮುಂದಿನ ಸಂಕಷ್ಟಿ ಎಂದು ಮತ್ತೆ ಇದೇ ರೀತಿಯಾಗಿ ಮಾಡಬೇಕು. ಈ ರೀತಿಯಾಗಿ ಮಾಡುವುದರಿಂದ ನೀವು ಬೇಡಿಕೊಂಡಿರುವಂತಹ ಕೋರಿಕೆಗಳು ಮತ್ತು ನಿಮ್ಮ ಕಷ್ಟಗಳಿಗೆ ಪರಿಹಾರವನ್ನು ganesha ಶೀಘ್ರವಾಗಿ ನೀಡುತ್ತಾನೆ. ಯುಗಾದಿಯ ನಂತರ ಬರುವ ಹೊಸ ವರ್ಷದ ಮೊದಲನೆಯ ಸಂಕಷ್ಟ ಹರ ಚತುರ್ಥಿಯ ದಿನ ಈ ರೀತಿಯಾಗಿ ಮಾಡುವುದರಿಂದ ವರ್ಷ ಪೂರ್ತಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ಫಲಿತಾಂಶಗಳನ್ನು ನೀಡುತ್ತದೆ ಮತ್ತು ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದು ಸ್ನೇಹಿತರೆ. ನಿಮಗೆ ganesha ಆಯಸ್ಸು ಆರೋಗ್ಯವನ್ನು ಕರುಣಿಸುತ್ತಾನೆ.
ಸಂಕಷ್ಟಿ ದಿನ ಯಾವ ರೀತಿ ವ್ರತ ಆಚರಣೆ ಮಾಡಬೇಕು ಮತ್ತು ಯಾವ ರೀತಿ ಪೂಜೆಯನ್ನು ಮಾಡಬೇಕು ಎಂದು ತಿಳಿಸಿಕೊಟ್ಟಿದ್ದೀನಿ ಸ್ನೇಹಿತರೆ. ಸಂಕಷ್ಟಿಯ ದಿನ ಯಾವ ಮಂತ್ರಗಳನ್ನು ಪಠಿಸಬೇಕು ಎನ್ನುವುದನ್ನು ಕೂಡ ತಿಳಿಸಿಕೊಟ್ಟಿದ್ದೀನಿ. ಈ ಮಂತ್ರಗಳನ್ನು ತಿಳಿಸಿದಂತೆ ಪಠಿಸಿ ಹಾಗೂ ಈ ವ್ರತವನ್ನು ಅಚ್ಚುಕಟ್ಟಾಗಿ ಆಚರಿಸಿದರೆ ಈ ವರ್ಷ ಪೂರ ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನೀವು ಸಮಸ್ಯೆಯಿಂದ ಮುಕ್ತರಾಗಿ ಸುಖಜೀವನವನ್ನು ನಡೆಸುತ್ತೀರಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೈ ಗಣೇಶ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.